ಕರಗದ ಉತ್ಸವಗಳು ಬಹಳ ವಿಜೃಂಭಣೆಯಾಗಿ ಸುಮಾರು ನೂರಾರು ವರ್ಷಗಳಿಂದ ನಡೀತಾ ಬರ್ತಾ ಇದೆ. ಈಗೀಗ್ಗೆ ಕೆಲವರು ಅನ್ಯರು, ವನ್ಯಕುಲ ಕ್ಷತ್ರಿಯರು ಅಲ್ಲದೇ ಇರ್ತಕ್ಕಂಥ ಜನಾಂಗ ಆಚಾರ ವಿಚಾರಗಳನ್ನು ಗಾಳಿಗೆ ತೂರಿ ಕರಗಗಳು ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಇದು ದಯವಿಟ್ಟು ತಪ್ಪು. ಈ ತಪ್ಪನ್ನು ಯಾರೂ ಮುಂದುವರ್ಸಕ್ಕೆ ಹೋಗ್ಬೇಡ್ರಿ. ಮುಂದೆ ಆಗ್ಬಿಟ್ಟಿದೆ, ಇನ್ನು ಮುಂದೆ ವರ್ಷಕ್ಕೆ ಹೋಗ್ಬೇಡ್ರಿ. ಆಚಾರ ವಿಚಾರಗಳು ನಿಮ್ಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಅರ್ಧಂಬರ್ಧ ಕಾರ್ಯಕ್ರಮ ಮಾಡಿದ್ರೆ ನಿಮಗೂ ಕೇಡೆ, ಮಾಡೋರ್ಗೂ ಕೇಡೆ, ಮಾಡಿಸೋರ್ಗೂ ಕೇಡೆ. ಅದೇ ರೀತಿಯಾಗಿ ನಮ್ಮಲ್ಲೇ ಕೆಲವರು ಕರಗ ಪೂಜಾರಿಗಳು ಹೋಗ್ಬಿಟ್ಟು ಅನ್ಯ ಜನರಲ್ಲಿ ಕರಗ ಮಾಡ್ತಾರೆ. ಅಂಥವರು ದಯವಿಟ್ಟು ಇನ್ಮೇಲೆ ಈ ತಪ್ಪುಗಳು ಮಾಡೋಕ್ಕೆ ಹೋಗ್ಬೇಡ್ರಿ. ಆಚಾರ ವಿಚಾರಗಳೆಲ್ಲ ನಿಮ್ಮೆಲ್ಲ ಬೇರೆಯವ್ರಿಗೆ ತಿಳ್ಸೋಕೆ ಹೋಗ್ಬೇಡ್ರಿ. ನಿಮಗೆ ಆ ದ್ರೌಪದಿ ತಾಯಿ ನಿಮ್ಮನ್ನು ಕಾಪಾಡೋದಿಲ್ಲ. ನೀವು ನಿಜವಾಗ್ಲೂ ನೀವು ಶಾಪಗ್ರಸ್ತರಾಗ್ತೀರಿ. ನಮ್ಮ ಜನಾಂಗದ ಏನಿದೆ ಕುಲವೃತ್ತಿ, ನಮ್ಮ ಕುಲವೃತ್ತಿ ನಮ್ಮಲ್ಲೇ ಇರಲಿ. ಅದು ನಮ್ಮ ಏನು ನಡ್ಕೊಂಡು ಹೋಗ್ತಾ ಇದ್ದೀವಿ ಜನ ಅದನ್ನು ನೋಡಿ ಸಂತೋಷ ಪಡಲಿ. ಆ ಸಂತೋಷನ ಬೇರೆಯವ್ರಿಗೂ ಹಂಚೋಣ. ನಾವು ಮಾಡೋದು ನಮ್ಗೆ ನಮ್ಮ ಜನಾಂಗಕ್ಕೋಸ್ಕರ ಅಲ್ಲ, ವಿಶ್ವಕ್ಕೆ ಒಳ್ಳೇದಾಗಲಿ ಅಂತ ವಿಶ್ವಮಾತೆ ಕರಗ ನಾವು ಮಾಡೋದು. ವಿಶ್ವ ಚೆನ್ನಾಗಿರಲಿ ಅಂತ, ಸರ್ವೇ ಜನ ಸುಖಿನೋ ಭವಂತು ಅಂತ ನಾವು ಮಾಡ್ತೀವಿ. ನಾವೇನು ನಮ್ಮ ಸಮಾಜಕ್ಕೋಸ್ಕರ ಕರಗ ಮಾಡ್ಕೊಳ್ಳಲ್ಲ, ಎಲ್ಲರೂ ಚೆನ್ನಾಗಿರಲಿ ಅಂತಲೇ ಕರಗ ಮಾಡ್ತೀವಿ.
ಹೇಳಿ ಸರ್, ಇದು ಒಂದು ಇವಾಗ ನಿಮ್ಮದು ಒಂದು ಏನು ಮನವಿ ಇದೆ, ಆ ಮನವಿ ಅವರು ಪರಿಗಣಿಸದೆ ಹೋದಲ್ಲಿ ಮುಂದಿನ ಹೋರಾಟಗಳ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಈಗ ನಾವು ಆಲ್ರೆಡಿ ಜಿಲ್ಲಾ ಜಿಲ್ಲಾಡಳಿತಕ್ಕೆ ಮನವಿ ಕೊಟ್ಟಿದ್ದೀವಿ,
ಜಿಲ್ಲಾ ವರಿಷ್ಠಾಧಿಕಾರಿಗಳು,
ವರಿಷ್ಠಾಧಿಕಾರಿ.
ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ, ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೂ ಮನವಿ ಕೊಟ್ಟಿದ್ದೀವಿ.
ಜಿಲ್ಲಾ ವರಿಷ್ಠ ಜಿಲ್ಲಾ
ಅದೇ ಮನವಿನ ಅವ್ರು ತಹಸೀಲ್ದಾರ್ಗಳಿಗೂ ಕೆಲವರು ಕಳಿಸಿದ್ದಾರೆ. ತಹಸೀಲ್ದಾರ್ಗಳು ಸ್ವಲ್ಪ ಅದನ್ನು ಎಚ್ಚೆತ್ತುಕೊಂಡು ಯಾವ ಸರ್ಕಾರದಿಂದ ಅನುದಾನ ಬರ್ತದೆ ಆ ಕರಗಳು ಮಾತ್ರ ಕರಗ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಹೊಸದಾಗಿ ಮಾಡೋರಿಗೆ ಅವಕಾಶ ಮಾಡಿಕೊಡ್ಬಾರ್ದು. ಜನರ ಅಶಾಂತಿ ಮೂಡಿಸ್ಬಾರ್ದು, ಜನ ಒಡೆಯೋ ಕೆಲಸ ಮಾಡಬಾರ್ದು. ಆ ಥರ ಹೇಳ್ಬಿಟ್ಟು ಮುಗಿಸ್ತೀನಿ. ಇದೇ ಥರ ಏನಾದರೂ ಮುಂದೆ ಏನಾದರೂ ಕರ ಬೇರೆ ಅನ್ಯ ಜನಾಂಗದವ್ರು ಕರಗಳು ಮಾಡೋಕ್ಕೆ ಹೋದರೆ ನಾವು ಬೀದಿಗಿಳಿದು, ಇದುವರೆಗೂ ನಾವು ಬೀದಿಗಿಳಿದಿಲ್ಲ. ವನ್ಯಕುಲಸ್ಥರು ಬೀದಿಗಿಳಿದ್ರೆ ಅದ್ರ ಕಥೆನೇ ಬೇರೆ ಆಗ್ತದೆ. ದಯವಿಟ್ಟು ನಮ್ಮ ಕೋಪವನ್ನು, ನಮ್ಮ
ಶಾಂತಿ.
ನಮ್ಮ ಹಕ್ಕನ್ನು ನೀವು ಬೇರೆ ಚಲಾಯಿಸೋಕೆ ಹೋಗ್ಬೇಡ್ರಿ. ನಾವು ಮುಂದೆ ಇಳಿದ್ರೆ ಅದರ ಗತಿ ಏನಾಗುತ್ತೆ ಅಂತ ನಿಮಗೆ ಗೊತ್ತಿದೆ. ಆಮೇಲೆ ನಮ್ಮನ್ನು
ಮುಂದಿನ ದಿನಗಳಲ್ಲಿ ಹೋರಾಟ.
ಹೋರಾಟ.
ನಮ್ಮನ್ನು ಕೆದ್ಕಕ್ಕೆ ಬರಬೇಡ್ರಿ. ನಮ್ಮ ಕುಲವೃತ್ತಿನ ನೀವು ಮಾಡೋಕ್ಕೆ ಹೋಗ್ಬೇಡ್ರಿ. ಮುಂದಿನ ದಿನಗಳಲ್ಲಿ ನೀವೇನಾದರೂ ಈ ಥರ ಕಂಟಿನ್ಯೂ ಅಲ್ಲಿ ಅಲ್ಲಿ ಏನಾದರೂ ಗೊತ್ತಾಯ್ತಂದರೆ ಉಗ್ರ ಹೋರಾಟ ಮಾಡ್ತೀವಿ. ನಿಮ್ಮನ್ನು ಜೈಲಿಗೆ ಕಳ್ಸೋಕ್ಕೂ ನಾವು ಬಿಡೋದಿಲ್ಲ.